Hello guys, welcome back to the one more tips and tricks video. ಗುರು, ನಿಮಗೆ ಗೊತ್ತಿರಂಗೆ ನೀವು ಆದಷ್ಟು ಭಾಳ ಜನ ನೋಡಿದ್ದೀರಾ ಅನ್ಕೊಂತೀನಿ. ಇದು ರೀಸೆಂಟಾಗಿ ಒಂದು ಟೂರ್ನಿಮೆಂಟ್ ನಡೀತು. ಅದರಲ್ಲಿ ಅಡ್ಮಿನೋ ಅಂತೂ ಲಾಸ್ಟ್ ಝೋನಲ್ಲಿ ಯಾವುದೇ ಟೀಮೇಟ್ ಬಿಡ್ದಿರಾ ಅದರಲ್ಲಿ ಕಾರ್ ಮೇಲೆ ಕುಂದಿರ್ಸ್ಕೊಂಡು ಹೋಗ್ತಾನೆ. ಸೊ ಅದಂತೂ ನೋಡಿ ಎಲ್ಲರಿಗೂ ಇವಾಗೂ ಕೂಡ ಶಾಕ್ ಆಗುತ್ತೆ. ಸೊ ಇದೇ ಥರ ನಾವು ಟಿಪ್ಸ್ ಆ್ಯಂಡ್ ಟ್ರಿಕ್ಸು ಯಾವ ಕಾರಲ್ಲಿ ಆಗುತ್ತೆ, ಯಾವ ಕಾರಲ್ಲಿ ನಮ್ಮ ಟೀಮೇಟ್ಸ್ನ ಈ ಥರ ಕರ್ಕೊಂಡು ಹೋಗ್ಬೋದು ಅಂತ ನೋಡೋಣ. ಇವಾಗ ನಾವು ಟೆಸ್ಟ್ ಮಾಡ್ತಿರೋ ಕಾರ್ಗಳು ಬಂದ್ಬಿಟ್ಟೆ ಬರೋಬ್ಬರಿ ಒಂದು 8 ವೆಹಿಕಲ್ಸ್ ಆಗಿರುತ್ತೆ. So without wasting any time ಬೇಗ ಬೇಗ ಶುರು ಮಾಡೋಣ. ಫಸ್ಟ್ ಗಾಡಿ ಬಂದ್ಬಿಟ್ಟೆ ಅದು ಡಾಸಿ ಆಗಿರುತ್ತಾ. ಸೊ ನಮಗೂ ಕೂಡ ಕನ್ಫರ್ಮ್ ಆಗಿರಲ್ಲ ಎಲ್ಲ ಗಾಡಿ ಮೇಲೆ ಎತ್ತಿಸ್ಕೊಂಬೋದಾ ಇಲ್ಲ ಒಂದೊಂದು ಗಾಡಿ ಎತ್ತಲ್ವಾ ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ. ಇಲ್ಲಿ ಸದ್ಯಕ್ಕೆ ಒಬ್ರು ಟೀಮೇಟು ಫೈರ್ ಕೊಡ್ತಾರೆ, ಒಬ್ರು ಡ್ರೈವ್ ಮಾಡ್ತಿರ್ತಾರೆ, ನಾನು ಕೂಡ ಹಿಂದೆ ಹಿಂದೆ ಹೋಗ್ತಿರ್ತೀನಿ. ಇಲ್ಲಿ ನೋಡ್ದಂಗೆ ನಾನು ಯಾವುದೇ ಥರ ಎಸ್ಲೇಟರ್ ಬಟನ್ ಕ್ಲಿಕ್ ಮಾಡಿಲ್ಲ, ಎಲ್ಲ ಅನ್ಟಚ್ ಮಾಡಿದ್ದೀನಿ. ಮತ್ತು ಇಲ್ಲಿ ಸ್ಪೀಡ್ ನೋಡ್ತಿದ್ದೀರಾ, ಅಂಡರ್ 60 ಕಿಲೋಮೀಟರ್ ಅಂತ ಇದೆ. ಸೊ ಮಿನಿಮಮ್ ಅಂದರೂ ನೀವು 60 ಒಳಗಡೆನೇ ಇರಬೇಕು. ಆಮೇಲೆ ಈಸಿಯಾಗೆ ನಿಮ್ಮ ಟೀಮೇಟು ಕಾರ್ ಮೇಲೆ ಕುತ್ಕೊಂತಾರೆ. ಸೊ ಅವ್ರ ಟೀಮೇಟ್ನ ಕರ್ಕೊಂಡೋಗಿ ಸೇಫ್ ಪ್ಲೇಸಲ್ಲಿ ಇಳಿಸ್ಕೊಂಡು ಸೊ ಆರಾಮಾಗಿ ರಿವೈ ಕೊಡ್ಕೊಂಡು ಕಾಪಾಡ್ಬೋದು. ಎನಿವೆ ಡಾಸಿ ಅಂತೂ ಇಲ್ಲಿ ಕನ್ಫರ್ಮ್ ಆಯಿತು, ಈ ಕಾರಿಂದ ನೀವು ಯಾವುದೇ ಟೀಮೇಟ್ಸ್ನ ಕರ್ಕೊಂಡು ಹೋಗ್ಬೋದು. ಓಕೆ, ನೆಕ್ಸ್ಟ್ ಕಾರ್ ಕಡೆ ಹೋಗ್ಬಿಡೋಣ. ಈ ಸತಿ ಬಂದ್ಬಿಟ್ಟು ಬಗ್ಗಿ ಆಗಿರುತ್ತಾ. ಸೊ ಬಗ್ಗಿಲೇ ಆಲ್ಮೋಸ್ಟು ಪ್ಲೇಯರ್ಸ್ನ ಈಸಿಯಾಗಿ ಕರ್ಕೊಬೋದು ಅನ್ಕೊಂತೀನಿ. ಮತ್ತು ನಾನು ಕೂಡ ಇದರಲ್ಲಿ ಆದಷ್ಟು ಸ್ಪೀಡೇ ಹೋಗ್ತಿರ್ತೀನಿ. ಇಲ್ಲಿ ನೋಡ್ತಿದ್ದೀರಾ, ಮಿನಿಮಮ್ ಅಂದರೂ ಒಂದು 70 70+ ಏನೋ ಇರುತ್ತಾ. ಸೊ ಆರಾಮಾಗಿ ಎತ್ತಿಸ್ಕೊಂತೀನಿ, ಸೀದಾ ಕಲ್ಲತ್ರ ಕವರಾಗಿ ಹಾಕೊಂಡು ಆರಾಮಾಗಿ ರಿವೈ ಕೊಟ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ಬಗ್ಗಿ ಮತ್ತು ಡಾಸ್ಯ ಎರಡು ಕೂಡ ಕನ್ಫರ್ಮಾಗಿ ಟೀಮೇಟ್ನ ಈ ಥರ ಕಾಪಾಡ್ಬೋದು. ಸರಿ, ಇವಾಗ ಬೇರೆ ವೆಹಿಕಲ್ಗೆ ಹೋಗ್ಬಿಡೋಣ. ಗುರು, ಈ ಕಾರ್ ಹೆಸರು ಬಂದ್ಬಿಟ್ಟು ಮಿರಾಡೋ ಆಗಿರುತ್ತೆ. ಮತ್ತೆ ಭಾಳ ಜನ ಇದನ್ನ ಐಡೆಂಟಿಫೈ ಮಾಡೋದು ಸ್ಪೀಡ್ ಕಾರ್, ಸ್ಪೀಡ್ ಕಾರು ತುಂಬ ಸ್ಪೀಡ್ ಹೋಗುತ್ತೆ, ಅದಕ್ಕೋಸ್ಕರ ಸ್ಪೀಡ್ ಕಾರ್ ಅಂತ ಕಾಮನ್ ಕರೀತಾರೆ. ಮತ್ತು ಈ ಥರ ಟೀಮ್ಮೇಟ್ಗೆ ಕಾಪಾಡೋಕೆ ಸೊ ಇದು one of the best car ಅಂತಲೇ ಹೇಳ್ಬೋದು ಗುರು. ಸದ್ಯಕ್ಕೆ ನಾರ್ಮಲಾಗೆ ನಮ್ಮ ಟೀಮ್ಮೇಟು ಯಾವ ಥರ ಹೋಗ್ತಾರೋ ಆ ಥರನೇ ನಾಕಾಕ್ತಾರೆ. ಸೊ ನಾನು ನಾರ್ಮಲಾಗೆ ಅವ್ರ ಮೇಲೆ ಎತ್ತಿಸ್ತೀನಿ. ಮತ್ತು ಇಲ್ಲಿ 100+ ಮೇಲೆ ನಾನು ಎಸ್ಲೇಟರ್ ಕೊಡ್ಕೊಂಡು ಅಂದರೆ ಬೂಸ್ಟ್ ಹಾಕೊಂಡೇ ಹೋಗ್ತೀನಿ. ಸೊ ಯಾವುದೇ ಥರ ಟೀಮೇಟ್ ಹಿಂದೆ ಬರಲ್ಲ, ಮತ್ತು ಸೇಫಾಗಿ ಕೂಡ ಹೋಗಿ ಅಲ್ಲಿ ರಿವೈ ಕೊಡ್ತೀನಿ. ಸೊ ನನಗನ್ಸೋ ಪ್ರಕಾರ ಇಷ್ಟರಲ್ಲಿ ಇದೊಂದು ವೆಹಿಕಲ್ಲು ಸ್ವಲ್ಪ ಜಾಸ್ತಿನೇ ಸಪೋರ್ಟಿವ್ ಆಗಿತ್ತು. ಮತ್ತು ಯಾವುದೇ ಥರ ಸ್ಪೀಡ್ ಹೋದ್ರು ಇಲ್ಲಿ ಟೀಮೇಟ್ನ ಕೆಳಗಡೆ ಬೀಳ್ಸಲ್ಲ ಅನ್ನೋದು ಒಂದಂತೂ ಇಲ್ಲಿ ಕನ್ಫರ್ಮ್ ಆಯಿತು. ಸರಿ, ಇವಾಗ ಈ ಥರದ್ದೇ ಇನ್ನೂ ಒಂದು ಸ್ಪೀಡ್ ಕಾರು ಇದೆ, ಸೊ ಅದನ್ನು ಕೂಡ ನೋಡ್ಬಿಡೋಣ. ಗುರು, ಈ ಕಾರ್ ಹೆಸರು ಬಂದ್ಬಿಟ್ಟೆ ಕುಪೆ RB ಅಂತ. ಹೆಸರು ಮಾತ್ರ ತುಂಬಾನೇ ವಿಚಿತ್ರವಾಗಿದೆ. ಮತ್ತೆ ನಾನು ಇವಾಗ ತಾನೇ ಒಂದು ಸ್ಪೀಡ್ ಕಾರ್ ಅಂತ ತೋರಿಸ್ದೆ, ಅದಕ್ಕಿಂತ ಜಾಸ್ತಿ ಈ ಕಾರೇ ಭಾಳ ಜನ ಯೂಸ್ ಮಾಡ್ತಾರೆ. ಮತ್ತೆ ಸದ್ಯಕ್ಕೆ ಟೀಮೇಟ್ ಎತ್ಕೊಂಡು ಹೋಗುತ್ತಾ ಅಂತ ಸ್ವಲ್ಪ ಸ್ಪೀಡಾಗಿ ಹೋಗ್ತಿರ್ತೇನೆ.
ಗುರು, ಇದು ಕೂಡ ಆಲ್ಮೋಸ್ಟ್ ಟೀಮೇಟ್ ಎತ್ಕೊಂಡೇ ಹೋಗುತ್ತೆ. ನಾನು ಇನ್ನು ಸ್ವಲ್ಪ ಸ್ಪೀಡಾಗಿ ಬಂದಿದ್ರೆ ಟೀಮೇಟ್ ಅನ್ನೋರು ಕಾರ್ ಹಿಂದೆ ಬೀಳ್ತಿದ್ರು, ಮತ್ತು ನಿಮ್ಮ ಕೈಗೆ ಡೆಫಿನೆಟ್ಲಿ ಸಾಯ್ತಿದ್ರು. ಸೊ ಆಲ್ಮೋಸ್ಟು ಈ ಕಾರ್ ಸ್ಪೀಡು ಒಂದು 70 ಒಳಗಡೆ ಇರಬೇಕು. ಮತ್ತು ಒಂದಂದು ತಲೆಗಿರಲಿ, ನಿಮ್ಮದು ಮುಂದೆ ಇನ್ನೇನು ಟೀಮೇಟು ಕಾರ್ ಮೇಲೆ ಎತ್ತಬೇಕಂದಾಗ ನೀವು ಯಾವುದೇ ಕಾರಣಕ್ಕೂ ಯಾವ ಎಸ್ಲೇಟ್ರ್ ಬಟನು ಕ್ಲಿಕ್ ಮಾಡಬಾರ್ದು.
ಕ್ರವನ್ ಬ್ರೋ,
ಸೊ ನಾರ್ಮಲಾಗಿ ಒಂದು ಸ್ವಲ್ಪ ನೀವು ಕಾರ್ ಮೇಲೆ ಎತ್ತಿಸ್ಕೊಂಡಾಗ ಆಮೇಲೆ ಬೇಕಾದ್ರೆ ಜೋರಾಗಿ ಎಸ್ಲೇಟ್ರ್ ಹೊಡ್ಕೊಂಡೆ ಟೀಮೇಟ್ ಮೇಲೆ ಬಂದಾಗ ಅವಾಗ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ.
ಇದು ಸ್ಪೈಡರ್ ಕೊಡ್ತಾರೆ, ನಮ್ಮ ಮೇಲೆ ಬಂದು ಪ್ಯಾರಾಶೂಟ್ ಆನ್ ಮಾಡ್ಕೊಳ್ಳಿ ನೀವು.
ಹಾ.
ಸರಿ, ಇವಾಗ ಈ ಪೊಸಿಷನಲ್ಲಿ ಇನ್ನು ಒಂದು ಕಾರಿದ್ದ ಅದು ಕೂಡ ನೋಡೇ ಬಿಡೋಣ ಗುರು.
ಬೂಸ್ಟಲ್ಲಿ ಇರಲಾ?
ಗುರು, ನಿಮಗೆ ಗೊತ್ತಿರಂಗೆ ಸ್ವಲ್ಪ USದು ಮುಂದೆ ಇಂಜಿನ್ ಅನ್ನೋದು ತುಂಬಾ ಹೈಟ್ ಇರುತ್ತೆ.
ಇಲ್ಲ, ಇಲ್ಲ,
ಮತ್ತು ಟೀಮೇಟು ಕಾರ್ ಮೇಲೆ ಬರಲ್ಲ ಅಂತ ಅಲ್ಲ ಗುರು, ನೀವು ಮಿನಿಮಮ್ ಅಂದರೂ ಒಂದು 30 ಕಿಲೋಮೀಟರ್ ಒಳಗಡೆ ಇರಬೇಕಾಗುತ್ತೆ.
ಏಯ್,
ಸೊ ಅವಾಗ ಟೀಮೇಟ್ ಮೇಲೆ ಬಂದಾಗ ನೀವು ಸ್ವಲ್ಪ ಸ್ಪೀಡಾಗಿ ಹೊಡೆದ್ರು ಟೀಮೇಟು ಕಾರ್ ಮೇಲೇ ಇರ್ತಾರೆ. ಸೊ ಇವಾಗ ಟೋಟಲ್ ಆಗಿ 5 ವೆಹಿಕಲ್ಲು ಕೂಡ ನೀವು ಟೀಮೇಟ್ನ ಕಾಪಾಡ್ಬೋದು. ಜೀಪ್ ಅನ್ನೋದು ಒಂದು ಸ್ವಲ್ಪ ಸ್ಲೋ ಆಗಿ ಬರಬೇಕಾಗುತ್ತೆ.
ಪ್ಲೇಸ್ ಇಲ್ಲ ಬ್ರೋ.
ಸರಿ, ಇವಾಗ ಗುರು ಇನ್ನು ಉಳ್ದಿರೋದು BRDM ಇದೆ, ಮತ್ತು ಅದ್ಯಾವುದೋ ಬೋಟಲ್ಲಿ ಭೂಮಿ ಮೇಲೆ ಎರಡು ಕಡೆ ಅಡ್ಡಾಡುತ್ತಾ. ಮತ್ತು and one more thing, monster truck ಕೂಡ ಇದೆ ಗುರು. ಯಾವ ಗಾಡಿನೂ ಕೂಡ ಬಿಡೋದು ಬೇಡ, ಟೆಸ್ಟ್ ಅಂದಮೇಲೆ ಎಲ್ಲ ಗಾಡಿನೂ ಟೆಸ್ಟ್ ಮಾಡೇ ಬಿಡೋಣ. Let's go ಗುರು. ಗುರು, ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಜೀಪ್ ಅನ್ನೋದು ಇಂಜಿನ ಹೈಟ್ ಇರುತ್ತೆ, ಬಟ್ ಈ ಮಾನ್ಸ್ಟರ್ ಟ್ರಕ್ಕು ಟೈರ್ ತುಂಬ ಹೈಟ್ ಇರುತ್ತೆ ಗುರು. ನಾನು ಆಲ್ಮೋಸ್ಟು ಹೈಟ್ ಇರೋ ಪೊಸಿಷನೇ ಇಟ್ಕೊಂಡಿರ್ತೀನಿ, ಬಟ್ ಟೀಮೇಟು ಸೀದಾ ಟೈರ್ ಕೆಳಗೆ ಹೋಗ್ತಿರ್ತಾರೆ. ನಾನು ಟೈರ್ ಹತ್ರ ಹತ್ರನೇ ಒಂದು ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡ್ಕೊಂಡು ಹೋಗ್ತೀನಿ. ಬಟ್ ನಾವು ಸ್ವಲ್ಪ ಲೈಟಾಗಿ ಹೋಗಿದ್ದಕ್ಕೆ ಇಲ್ಲಿ ಟೈರ್ ಮೇಲೇನೋ ಬರ್ತಾರೆ, ಬಟ್ ಗಾಡಿ ಮೇಲೆ ಬರೋಕ್ಕಾಗಲ್ಲ.
ಹ್ಮ್.
ಸೊ ನನ್ನ ಪ್ರಕಾರ ಈ ಗಾಡಿ ನೀವು ಅನ್ಕೊಳೋ ಥರ ಹೆಲ್ಪ್ ಮಾಡೋಕ್ಕೆ ಟೀಮೇಟ್ಗಾಗಲ್ಲ ಗುರು. ಮತ್ತು ಈ ಗಾಡಿ ಅಂತೂ ಈ ಟೆಸ್ಟಲ್ಲಿ ಸ್ವಲ್ಪ ವೇಸ್ಟ್ ಆಗಿದೆ. ಎನಿವೆ ಇನ್ನು ಎರಡೇನೋ ಗಾಡಿ ಇದೆ, ಸೊ ಅದನ್ನೇನು ಪೆಂಡಿಂಗ್ ಬಿಡೋಣ, ಅದನ್ನು ಕೂಡ ಶುರು ಹಚ್ಕೊಂಡೇ ಬಿಡೋಣ.
ಏಯ್, ಬಂತು ಬ್ರೋ. ಇಲ್ಲ. ನಿಧಾನಕ್ಕೆ ಹೋಗು. ನಿಧಾನಕ್ಕೆ ಹೋಗು. ಏಯ್, ನಾಕಾಗೋಗ್ತೀನಿ, ಬೇಗ ರಿವೈವ್ ಎತ್ತಿ.
ಗುರು, ಆ್ಯಕ್ಚುಲಿ ಇಲ್ಲಿ ಗಾಡಿ ಮೇಲೇನೋ ಬಂದರು, ಬಟ್ ಮುಂದೆ ತಳ್ಕೊಂಡು ಹೋಗೋಕ್ಕೆ ಆಗಲ್ಲ ಗುರು. ನೀವು ನೋಡ್ದಂಗೆ ನನ್ನ ಗಾಡಿ ಹಿಂದಕ್ಕೆ ತಳ್ಳಿದ ತಕ್ಷಣ ಆಟೋಮೆಟಿಕ್ಕಾಗಿ ಟೀಮೇಟ್ ಕೆಳಗಡೆ ಬಿದ್ದುಬಿಡ್ತಾರೆ. ಮತ್ತು ಯಾರು ಕೂಡ ನಮ್ಮ ಟೀಮೇಟ್ ಮಾಡೋ ತಪ್ಪು ನೀವು ಮಾಡೋಕೆ ಹೋಗ್ಬಿಡಿ. ಸದ್ಯಕ್ಕೆ ನಾವು ರೂಮ್ ಹಾಕೊಂಡೇ ಆಡ್ತಿರ್ತೀವಿ, ಬಟ್ ನಮ್ಮ ಟೀಮೇಟು ಇಲ್ಲಿ ನಾವೇನೋ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಗಿ ನಾಲ್ಕೇನೋ ಮಾಡ್ಬಿಡ್ತೀವಿ. ಆಮೇಲೆ ಏನಾಗುತ್ತಂತ ನೀವೇ ನೋಡಿ ಗುರು.
ಇವ್ರನ್ನ
ಬಂತಲ್ಲ ಬ್ರೋ, ಕೆಳಗಿಳಿರಿ. ರಿವೆ ಆಯ್ತಲ್ಲ, ಬೇಡ. ಇರಿ ಇರಿ ಇರಿ.
ಯತೀಶ್ ಬ್ರೋ, ಝೋನ್ ಬೇರೆ ಬರುತ್ತಾ? ಓ.
ನಿಧಾನಕ್ಕೆ ಹತ್ತಿದ್ರಿ ಬ್ರೋ, ನಿಧಾನ ನಿಧಾನಕ್ಕೆ ಹಚ್ಬೇಕಾಯ್ತು. ಕಾರ್ಗಳು ಇವ್ರೊಂದ್ ಕಾರ್ ಎತ್ಬೇಕಲ್ಲ, ಇವ್ರೊಂದ್ ಕಾರು ಮನ್ಸ್ಟರ್ ಬೇಡ ಅಲ್ವಾ? ಏಯ್ ಪಾಪ, ಇವರು ಎಲ್ತ್ ಹೋಗ್ತೈತೆ. ಮನೀಶ್ ಬ್ರೋ,
ಸಾಕ್ ಬ್ರೋ, ಸಾಕು. ಇಲ್ಲ ಇಲ್ಲ ಇಲ್ಲ, ಯಾಕೆ ಬ್ರೋ, ಸಾಕು.
ಕೆಳಗಡೆ ಇಳೀರಿ ಮನೀಶ್ ಬ್ರೋ, ಕೆಳಗಡೆ ಗೆಟಿನಾಗಿ ಗೆಟಪ್.
ಕೊಡ್ ಬ್ರೋ. ಇಲ್ಲಿ ನಿಮ್ ಹಿಂದೆ ಇದ್ದೀನಿ
ಯಾವ ಹಿಂದೆ ಬ್ರೋ?
ಬ್ರೋ, ಆಚೆ ಇದ್ದೀನಿ ಬ್ರೋ.
Watch out!
ಆಚೆ ಎಲ್ಲಿದ್ದೀರಾ ಬ್ರೋ?
ಇಲ್ಲಿ ನೋಡ್ ಬ್ರೋ, ಇಲ್ಲಿ.
ಇಲ್ಲೇನ್ರ ರಿವ?
Watch out!
ಇಲ್ಲಿ ನೋಡ್ರಿ, ನಮ್ Mark ಮಾಡ್ತೀನಿ ನೋಡ್ ಬ್ರೋ ಇಲ್ಲಿ.
Watch out! Watch out! Watch out!
ಅಯ್ಯ,
ಬ್ರೋ ಹಿಂದೆ ನೋಡ್ ಬ್ರೋ, ರಾವಣ್ ಬ್ರೋ, ಹಿಂದೆ ಹಿಂದೆ ಹೋಗು.
ಏ ಬ್ರೋ, ಆಚೆ ಬರಕ್ಕಾಗಲ್ಲ ಅದ್ರಲ್ಲಿ ಒಂದ್ಸತಿ ಮೋಸ್ಟ್ಲಿ ಪ್ಯಾಕ್ ಆಗೈತೆ ಬ್ರೋ.
ರಾವಣ್ ಬ್ರೋ, ಹಿಂದೆ ನೋಡು, ಹಿಂದೆ.
ಪ್ಯಾಕ್ ಆಗೈತಲ್ಲ, ಆಚೆ ಬರಕ್ಕಾಗಲ್ಲ ಬ್ರೋ ಅದ್ರಲ್ಲಿ.
ಹಿಂದೆ ಬ್ರೋ, ಅಲ್ಲಿ ಡ್ರಾಪ್ ಇದೆಯಲ್ಲ, ಡ್ರಾಪ್ ಹತ್ರ ಕ್ರೇಟ್ ಐತೆ ನೋಡ್ರಿ ನಂದು.
ಇಲ್ಲಿ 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 ಇಲ್ಲವನೇ.
ಹಾ, ಇಲ್ಲಿ.
ಗುರು, ಈ ಗ್ಲಿಚ್ ನೋಡ್ಬಿಟ್ಟೆ ನನಗೆ ಶಾಕ್ ಆಗೋಯ್ತು.
ನನಗೂ ಇದ್ರೊಳಗಡೆ
ಮೋಸ್ಟ್ಲಿ ನೀವು ಯಾರು ಕೂಡ ನಾಕಾಗಿರೋ ಟೀಮೇಟು ಈ ಥರ ಗಾಡೀಲಿ ಇಟ್ಕೊಂಡು ಹೋಗುವಾಗ ಹೋಗ್ಬಿಡೆ, ಯಾಕಂದರೆ ನಿಮಗೂ ಕೂಡ ಈ ಥರ ಗ್ಲಿಚ್ ಅನ್ನೋದು ಕಾಣಿಸೇ ಕಾಣಿಸುತ್ತಾ. ಎನಿವೆ ನಾವೇನೋ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಗಿ ಇಲ್ಲಿ ನಮ್ಗೇನೋ ತಿಳಿತು. ನಾವು ಉಳ್ದಿರೋದಂತೂ ಲಾಸ್ಟ್ ಗುರು, ಅದು BRDM ಆಗಿರುತ್ತಾ.
ಮಾರ್ಕ್.
ಸೊ ಅದು ಕೂಡ
ಸೂಪರು.
ಗುರು ಹೇಳ್ಬೇಕಂದ್ರೆ ಇಲ್ಲಿ ಟೀಮೇಟ್ ನಾಲ್ಕು ಆಗಬೇಕಿತ್ತು, ಅವಾಗ ನಾನು ಈ ಗಾಡಿ ಮೇಲೆ ಎತ್ತಿಸ್ಕೊಬೇಕಿತ್ತು. ಸೊ ಈ ಎಕ್ಸ್ಪೆರಿಮೆಂಟು ಇನ್ನೂ ಈ ಗಾಡಿ ಫುಲ್ ಆಗಿಲ್ಲ. ಸರಿ, ಇವಾಗ ಮತ್ತೆ ಲಾಸ್ಟ್ ಝೋನ್ ಬರುತ್ತಾ, ಸೊ ಅದೇ ಝೋನಲ್ಲಿ ಮತ್ತೆ ಟ್ರೈ ಮಾಡ್ತೀವ.
ನನ್ನ ಎತ್ತಲೇ ಇಲ್ಲ ನೀವು. ಆಯ್ತಿದು ನಂದು ಎಲ್ತ್ ಹೋಯ್ತು.
ಆಗಿಲ್ಲ.
ಗುರು, ನಾನು ಆಲ್ರೆಡಿ ಈ ಗಾಡೀಲಿ ತುಂಬಾ ಟೆಸ್ಟ್ ಮಾಡ್ದೆ, ಬಟ್ ನಾಕಾಗಿರೋ ಟೀಮ್ಮೇಟ್ನ ಈ ಮೂರು ಗಾಡೀಲಿ ಎತ್ಕೊಳಕ್ಕೆ ಆಗಲ್ಲ ಗುರು.
ಮುಗೀತಾ ಬ್ರೋ?
BRDM, monster truck ಮತ್ತು ಇನ್ನೊಂದು ಯಾವುದೋ ಬೋರ್ಡ್ ಥರ ತೋರಿಸ್ದೆ, ಆ ಮೂರು ಗಾಡೀಲೆ.
ಹಾ, ಬರ ಬ್ರೋ, ನಾನು ಬರ್ಲಾ?
ಇನ್ನು ಉಳ್ದಿದ್ದಂತೂ ನಿಮಗೆ ಕನ್ಫರ್ಮ್ ಆಗಿದೆ. ಸೊ ಇಷ್ಟು ಗಾಡೀಲೆ ನೀವು ಆರಾಮಾಗಿ ನಿಮ್ಮ ಟೀಮೇಟ್ನ ಕಾಪಾಡ್ಬೋದು. ಸೊ ಇದೇ ಥರ ಅಮೇಝಿಂಗ್ ಕಂಟೆಂಟು ಅದು ಕನ್ನಡದಲ್ಲಿ ಇನ್ಮೇಲೆ ಬರುತ್ತಾ. ಸೊ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಬೇಗ ಬೇಗ ಲೈಕ್ ಕೊಡ್ಕೊಂಬಿಡೆ. ಈ ವಿಡಿಯೋ ಲೈಕ್ಸ್ ಟಾರ್ಗೆಟ್ ಬಂದ್ಬಿಟ್ಟೆ 200 ಆಗಿರುತ್ತಾ. ಮತ್ತು ನೆಕ್ಸ್ಟ್ ವಿಡಿಯೋ ಯಾವ್ದ್ರ ಮೇಲೆ ಬೇಕಂತ ಕಾಮೆಂಟ್ ಮಾಡಿ, ಡೆಫಿನೆಟ್ಲಿ ನಿಮ್ಮ ಕಾಮೆಂಟ್ ಮೇಲೇ ನೆಕ್ಸ್ಟ್ ವಿಡಿಯೋ ಬರುತ್ತಾ. ಮತ್ತು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್ ಗುರು.